ಹಾಂ.
ನಂಜುಂಡಸ್ವಾಮಿ ನಮ್ಮ ಗುರುಗಳು.
ಹಾಂ.
ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿ ನಮ್ಮ ಗುರುಗಳು. ಅವ್ರ ಹೆಸರಲ್ಲಿ ಅಧ್ಯಯನ ಪೀಠ ಆರಂಭಿಸಿದ್ದೀವಿ.
ಮಾಡಿ ಸರ್. ಅಧ್ಯಯನ ಪೀಠಗಳೇನು ಹೊಸದಾಗಿ ಆಗ್ತಾ ಇದ್ವು ಮೈಸೂರು ಯೂನಿವರ್ಸಿಟಿನಲ್ಲಿ? ನಂಜುಂಡಸ್ವಾಮಿಯವ್ರ ಹೆಸರು ಅಧ್ಯಯನ ಪೀಠ ಮಾಡಿ ತೆಗಿ, ಇಲ್ಲೇನಾಯಿತು?
ಬಸವಣ್ಣವ್ರ ಅಧ್ಯಯನ ಪೀಠ ಮಾಡಿ ಮೈಸೂರು ಯೂನಿವರ್ಸಿಟಿ ಬಸವಣ್ಣವ್ರ ಅಧ್ಯಯನ ಪೀಠ ಮಾಡಿ ಸರ್.
ಹಾಂ, ಏನಾಯಿತು?
ಬಿಲ್ಡಿಂಗ್ ಒಂದು 10 ಕೋಟಿ ಖರ್ಚು ಮಾಡೋರೆ, ಇಲ್ಲಿ ಗಿಡ ಹುಲ್ಲು ಎಲ್ಲ ಬೆಳ್ಕೊಂಡಿದೆ ಮೇಲೆ.
ನಂಜುಂಡಸ್ವಾಮಿಯವ್ರ ಹೆಸರಲ್ಲಿ ಅಧ್ಯಯನ ಪೀಠ ಯಾರು ಮಾಡಿ, ಬಟ್ ಎಷ್ಟು ಅಧ್ಯಯನ ಪೀಠ ಏನಾಯಿತು ಆ ಅಧ್ಯಯನ ಪೀಠಗಳಿಂದ? ಯಾರೋ ವಿಸಿಟಿಂಗ್ ಪ್ರೊಫೆಸರ್ ಅಂತ ಸಂಬಳ ತಗೊಂಡು ಹೋಯ್ತವನಷ್ಟೇ. ನೋ, ಆ ಸುಮ್ಮನೆ ಪುಸ್ತಕ ತುಂಬಿಸೋಕ್ಕೆ ಇಟ್ಟು ಬಾಯಿಗೆ ಬಂದಿದ್ದು ಬರ್ಕೊಂಡು ಕೂತಿದ್ರಲ್ರಿ ಇದು.
ಸರ್
ಅದು ಎಲ್ಲ ರಿಟೈರ್ಡ್ ಆಗಿರೋ ಪ್ರೊಫೆಸರ್ಸ್ ಅಲ್ಲೇ ಕಂಟಿನ್ಯೂ
ಏನೈತಪ್ಪ ಇದರಲ್ಲಿ? ಆಮೇಲೆ ನೋಡ್ರಿ ನೋಡ್ರಿ, ಈ ಕೆರೆ ತುಂಬೋದನ್ನ ಇದ್ರಲ್ಲಿ ಬರೀತಾರ?
ಜನಕ್ಕೆ.
ಕೆರೆಗಳು ತುಂಬಿಸ್ತೀವಪ್ಪ ನಾವು. ಮೈನರ್ ಇರಿಗೇಷನ್ ಸ್ಕೀಮ್ಸ್ಗಳಿದಾವೆ ಅದಕ್ಕೆ. ನಾನು ನನ್ನ ಇದರಲ್ಲಿ ನಾನು ಸಣ್ಣ ನೀರಾವರಿ ಯೋಜನೆಗಳಿಗೆ ಇಷ್ಟು ಜಾಸ್ತಿ ದುಡ್ಡು ಕೊಡ್ತೀವಿ ಅಷ್ಟು ಹೇಳಿ. ಈ ಕೆರೆ ಇದೆಲ್ಲ ಪುಸ್ತಕ ಬರೀ ಅವೇ ಪುಟ್ಗಟ್ಲೆ, ಆ ಊರ ಕೆರೆ ತುಂಬಿಸ್ದೆ, ಈ ಊರ ಕೆರೆ.
ಸಾಹೇಬ್ರೆ, ಸರ್, ಈಗ ಘೋಷಣೆ ಎಷ್ಟು ಮುಖ್ಯವೋ ಅನುಷ್ಠಾನನೂ ಮುಖ್ಯ.
ಹೌದು.